ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಸಹ ತುಂಬ ಬಿಂದಾಸಾಗಿದ್ದೀನಿ.
ಏನು ಈ ಸರಿ ಏನು ಒಂದೇ ಸರಿ ಬರಂಗಿಲ್ಲ ರಾಗಿ ತೆನೆ.
ಎಸ್, ಊರ ಕಡೆ ಬಂದರೆ ಇನ್ನೇನು ಕೆಲಸ ಹೇಳಿ ನನಗೆ?
ಒಂದೇ ಸಮನೆ ಬರಂಗಿಲ್ಲ ಕಟ್ ಮಾಡೋಕ್ಕೆಲ್ಲ.
ಮನೆ ಬಿಟ್ಟು ತೋಟ ಸುತ್ತೋದೇ ಕೆಲಸ ಆಗಿರುತ್ತೆ.
ಇವಾಗ ಬೀಳ್ತೈತೆ ಮಳೆ.
ಅದೇ ರೀತಿ ಇವತ್ತು ತೋಟದ ಕಡೆ ಬಂದಿದ್ದೆ.
ಅವಾಗ ಬಿದ್ದಿದ್ದಿದ್ರೆ ನೋಡು, ಒಂದೊಂದು ಬಲ್ತ್ಕೊಂಡವೆ, ಒಂದೊಂದು ಇವಾಗ ತೆನೆ ಬಿಡ್ತಾ ಇದ್ದಾವೆ.
ಎಸ್, ನಿಮಗೆಲ್ಲ ನೋಡ್ತಾ ಇದ್ದೀರ ಯಾವ ಥರ ಇದೆ ರಾಗಿ ಅಂತ. ಈ ಸರಿ ರಾಗಿ ಅಷ್ಟಕ್ಕಷ್ಟೇ, ಏನು ಚೆನ್ನಾಗಿ ಆಗಿಲ್ಲ. Because of on the ಟೈಮಲ್ಲಿ ಮಳೆ ಬೀಳಲಿಲ್ಲ.
ಹ್ಞೂ.
ಇವಾಗೆಲ್ಲ ಅಲ್ಲೋ ಇಲ್ಲೋ ಸ್ವಲ್ಪ ತುಂತುರು ಮಳೆಗೆ ರಾಗಿ ಎಷ್ಟು ಮಾತ್ರ ಆಗತ್ತೆ ಹೇಳಿ. ಎಸ್, ಇವಾಗ ನೋಡ್ತಾ ಇರೋದು ನೀವು ಮೆಣಸಿನ್ಕಾಯಿ. ತೋಟದಲ್ಲಿ ಮೆಣಸಿನ್ಕಾಯಿ ಗಿಡಗಳು ತುಂಬ ತುಂಬಿ ತುಳುಕ್ತಾ ಇದ್ದಾವೆ.
ಹ್ಞೂ. ಯುಗಾದಿ ಎಷ್ಟೋ ದಿನ ಆಯ್ತು ಇನ್ನು.
ಮಾರ್ಕೆಟಲ್ಲಂತೂ ರೇಟ್ ಇಲ್ಲ. ನಾವು ತಗೋಬೇಕು ಅಂದರೆ ಕಾಲು ಕೆಜಿ 20, ರೈತರು ಇಂದ ತಗೋಬೇಕಾದ್ರೆ ಮಾರ್ಕೆಟಲ್ಲಿ ಕೆ ಜಿಗೆ 20 ರೂಪಾಯಿ ಕೊಡೋರು ಇಲ್ಲ.
ಹ್ಞೂ.
ಅದು ಫೈನೆಸ್ಟ್ ಕಾಯಿಗೆ ಸಹ ಇವತ್ತಿನ ರೇಟು ಕೆ ಜಿಗೆ 22ರಿಂದ 24 ರೂಪಾಯಿ ಅಂದರೆ ಸುಸ್ತು. ಬಟ್ ನಾವೇನಾದರೂ ಮಾರ್ಕೆಟಲ್ಲಿ ತಗೋಬೇಕಂದ್ರೆ ಕಾಲು ಕೆ ಜಿಗೆ 20 ರೂಪಾಯಿ.
అత్తాన్పులు అయిపోయాయి మొన్నే, నేను ఊర్లో ఉన్నట్లే అయిపోయా అత్తాన.
ಆದ ಕಾರಣ ಈ ಮೆಣಸಿನ್ಕಾಯಿ ಕಿತ್ತೋದಂದರೆ ಅಷ್ಟೊಂದು ತಮಾಷೆನೂ ಅಲ್ಲ.
ನಮ್ಮೂರಲ್ಲಿ ಹೊಡೆದ್ರು, ಮಾಡಿದ್ರು.
ಕೂಲಿ ಆಳುಗಳು ಸಹ ಹಿಂದೆ ಹಿಂದೆ ಜರಿತಾರೆ ಕೀಳೋದಕ್ಕೆ, ಯಾಕಂದರೆ ಅದು ತುಂಬ ಎಕ್ಸಸ್ ಆಫ್ ಹೀಟ್ ಆಗಿಬಿಡುತ್ತೆ. ಮತ್ತು ಮೆಣಸಿನ್ಕಾಯಿನ ಕಿತ್ತು ಸಾಮಾನ್ಯವಾಗಿ ಅದು ಬೇಗ ಬೇಗ ಜರುಗೋ ಕೆಲಸನೂ ಅಲ್ಲ, ತುಂಬ ಜನ ಕೆಲಸದಲ್ಲಿ ಬೇಕಾಗತ್ತೆ.
ದೇಪಲ್ಲಿ ಮಾಡಿದ್ರು ಅದು.
ಆದ ಕಾರಣ ಬಂದಿದ್ದು ಬರಲಿ ಅಂತ ಗಿಡದ ತುಂಬ ಹಸಿಮೆಣ್ಸಿನ್ಕಾಯಿನ ಹಣ್ಣಾಗಕ್ಕೆ ಬಿಟ್ಬಿಟ್ಟಿದ್ದಾರೆ ರೈತರು. ಕಿತ್ತಿದ್ದ ಕೂಲಿನೂ ಬರಲ್ಲ, ಮಾರ್ಕೆಟ್ಗೆ ಹಾಕ್ಕೊಂಡೋದ್ರೆ ಅವ್ರಿಗೊಂದು ಬಾಡಿಗೆ ಬೇಕು, 100 ರೂಪಾಯಿಗಿಷ್ಟು ಅಂತ ಕಮಿಷನ್ ಬೇಕು. ಇಲ್ಲಿ ಕೆಲಸದವ್ರನ್ನ ಕರೆಸಿ ನಾವು ಕೀಳ್ಸಿರೋದಕ್ಕೆ ನಮಗೆ ಬಂಡವಾಳನೂ ಕೈಗೆ ಬರಲ್ಲ, ಏನಕ್ಕೆ ಗುರು ಕೀಳಬೇಕು ಅಂತ ಹೇಳ್ತಾರೆ ರೈತರು. ಅದಕ್ಕೆ ಒಣಮೆಣ್ಸಿನ್ಕಾಯಿ ಆದರೂ ಹಣ್ಣುಗಾಯಿ ಆದಮೇಲೆ ಕಿತ್ಕೊಂಡ್ರೆ ಒಣಮೆಣ್ಸಿನ್ಕಾಯಿಗಾದರೂ ಒಂದಷ್ಟು ರೇಟ್ ಸಿಗತ್ತೆ, ಹಾಗೆ ಮಾಡೋಣ ಅಂತ ಹಾಗೆ ಬಿಟ್ಬಿಟ್ಟಿದ್ದಾರೆ. ನೆಕ್ಸ್ಟ್ ಇವಾಗ ನೋಡ್ತಾ ಇರೋ ಕ್ರಾಪ್ ಬಂದ್ಬಿಟ್ಟು ರಾಗಿ ತೆನೆ ಎಲ್ಲ ಆಗಿ ಬರ್ತಾ ಇದೆ. ಇನ್ನೇನು ಆಲ್ಮೋಸ್ಟ್ ಅಲ್ಲಿ ಒಂದು 10 ದಿನದಲ್ಲಿ ತೆನೆನ ಕಟ್ ಮಾಡಬೇಕು. ಈ ಸರಿ ಏನು ಅಷ್ಟಕ್ಕಷ್ಟೇ ಗಾಯ್ಸ್, ಚೆನ್ನಾಗೇ ಆಗಿಲ್ಲ, ನೋಡೋಕ್ಕೆ ಬೇಜಾರು ಅನಿಸುತ್ತೆ. ಯಾಕಂದರೆ ಅಂಥ ಟೈಮಲ್ಲಿ ಮಳೆ ಎಲ್ಲ ಬೀಳಲಿಲ್ಲ, ಏನೋ ಅಷ್ಟಕ್ಕಷ್ಟೇ ಮಳೆ ಇಲ್ಲ, ಬೆಳೆ ಸರಿಯಾಗಿ ಆಗಿಲ್ಲ. ಏನು ಮಾಡೋದು, ಭೂಮಿ ತಾಯಿನ ನಂಬ್ಕೊಂಡಿರ್ತಾರೆ ರೈತರು. ಒಂದು ಬೆಳೆ ಸಿಗತ್ತೆ, ಒಂದು ಬೆಳೆ ಸಿಗಲ್ಲ. ಹಾಗಂತ ರೈತರು ಬಿಟ್ಬಿಡೋಕ್ಕಾಗತ್ತಾ? ಏನೋ ನಮ್ಮ ಕೈಯಲ್ಲಾಗಿದ್ದು ನಾವು ಮಾಡ್ತಾ ಇರೋಣ, ನಮ್ಗೆ ಎಷ್ಟು ಮಾತ್ರ ಬಂದರೆ ಅಷ್ಟು ಮಾತ್ರ ಸಾಕು, ಇನ್ನೇನು ಮಾಡೋದು. ಹಾಕದೇ ಇರಂತೂ ಬರೀ ಭೂಮಿನ ಬಿಡೋಕ್ಕಂತೂ ಆಗಲ್ವಲ್ಲ, ಏನೋ ನಮ್ಮ ಕೈಯಲ್ಲಾಗಿದ್ದು ನಾವು ಮಾಡ್ತಾ ಇರೋಣ ಅಂದ್ಬಿಟ್ಟು ರೈತರು ಶ್ರಮನ ಬಿಡೋದೇ ಇಲ್ಲ. ಒಂದು ಬೆಳೆ ಸಿಗಲಿ, ಒಂದು ಬೆಳೆ ಹೋಗಲಿ, ನಾವು ಪಡೋ ಕಷ್ಟನ ನಾವು ಪಟ್ಟೇ ಪಡ್ತೀವಿ, ಭೂಮಿ ತಾಯಿ ಒಂದಲ್ಲ ಒಂದು ಸರಿ ನಮ್ಮ ಕೈನ ಹಿಡಿತಾರೆ ಅನ್ನೋ ನಂಬಿಕೆ ನಮ್ಮಲ್ಲಿದೆ ಅಂತ ರೈತರು ಹೇಳ್ತಾರೆ. ಅದೇ ಅಲ್ವಾ ಬೇಕಾಗಿರೋದು. ನಮ್ದು ಏನಂತೀವಿ, ನಮ್ಮ ಧೈರ್ಯನ ನಾವು ಕಳ್ಕೊಬಾರ್ದು. ಧೈರ್ಯನ ಯಾವತ್ತು ಕಳ್ಕೊತೀವೋ ಆವಾಗ ನಾವು ಕುಗ್ಗುತ್ತೀವಿ ಗೈಸ್, ನಿಜವಾಗ್ಲೂ. ಅದು ನನ್ನ ಎಕ್ಸ್ಪೀರಿಯೆನ್ಸು ನಾನು ಹೇಳ್ತಾ ಇರೋದು. ನಮಗೆ ಏನೇ ನಮ್ಮ ಕಷ್ಟ ಏನೇ ಮುಂದೆ ಬಂದರೂ ಅದನ್ನ ಮುನ್ನುಗ್ಗಿಕೊಂಡು ಹೋದರೆ ನಾವು ಸಾಧನೆ ಮಾಡ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮೂರಿಂದ ಮುಂದೆಗಡೆ ಹೋದರೆ ಚಿನ್ನಂಡಲ್ಲಿ ಅಂತ ಸಿಗತ್ತೆ.
ಏನು
ಅಲ್ಲಿ ಕನಕಾಂಬ್ರ ತೋಟ ನೋಡಿದೆ, ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇವಾಗ ರೇರ್ ಆಗಿಬಿಟ್ಟಿದೆ. ಮೊದಲು ಯಾರು ನೋಡಿದ್ರು ಈ ಕನಕಾಂಬ್ರ ತೋಟ ತೋಟ ತುಂಬ ಮಾಡ್ತಾಯಿದ್ರು, ಇವಾಗ ಕಡಿಮೆ ಆಗಿಬಿಟ್ಟಿದೆ.
ఈడింట్లో ఉండే ఊర్లో కోళ్ళు పుంజులు మేపుతారు వీళ్ళు.
ಹಾಗೆ ಆ ತೋಟದಲ್ಲೇ ಒಂದು ತೋಟದ ಮನೆ ಮಾಡಿಕೊಂಡು ಕೋಳಿ ಹುಂಜ ಎಲ್ಲ ಸಾಕಿದ್ರು.
మా ఇంట్లో కడక్నాథ్ ఉంది.
ಇದರ ರೇಟ್ ಕೇಳಿದ್ರೆ ಸಿಕ್ಕಾಪಟ್ಟೆ ಶಾಕ್ ಆಗ್ತೀರಾ ಗಾಯ್ಸ್, ನಿಜವಾಗ್ಲೂ ನನಗೂ ಸಿಕ್ಕಾಪಟ್ಟೆ ಶಾಕ್ ಆಯಿತು. ಇದೆಲ್ಲ ಕೇರಳ ಕಡೆ ಹೋಗೋದಂತೆ, ಪಂದ್ಯಕ್ಕೆ ಯೂಸ್ ಮಾಡೋ ಕೋಳಿ ಹುಂಜ ಇದೆಲ್ಲ.
ಇದರಲ್ಲಿ 20,000ದ್ದು ಏನಿದೆ ಸ್ಪೆಷಲ್?
ಈ ಹುಂಜದ ರೇಟು ಇವಾಗ ಪ್ರೆಸೆಂಟ್ ಇದು 6 ತಿಂಗಳು ಚಿಕ್ಕ ಪಾಪು ಅಂತೆ. ಇದಕ್ಕೆ 20,000. ಯಾಕಂದರೆ ನಮ್ಮ ಕಡೆ ಯಾರೂ ತಗೊಳ್ಳಲ್ಲ, ಇದೆಲ್ಲ ಕೇರಳ ಕಡೆ ಹೋಗುತ್ತೆ, ಬೆಟ್ಟಿಂಗ್ ಆಡ್ತಾರೆ ಅವರು.
ಪಂದ್ಯ
ಇದು 20,000 ಕೊಟ್ಟು ಇಲ್ಲಿಂದ ತಗೊಂಡೋದ್ರೆ ಅಲ್ಲಿ ಬೆಟ್ಟಿಂಗಲ್ಲೇ ಅವ್ರು ಆಲ್ಮೋಸ್ಟ್ ಅಲ್ಲಿ ದುಡ್ಡು ಮಾಡ್ಕೊಂಡ್ಬಿಡ್ತಾರೆ.
ఇప్పుడు 20,000 అయినా ఇచ్చలేదు మీరు, ఇది 20,000 అయినా ఇచ్చలేదా? మీరేం చెప్తాండరా?
ನಮ್ಮ ಹತ್ರ ಒಂದು ಫೇಲ್ಯೂರ್ ಆಗಿರೋವಂಥ ಹುಂಜ ಇಲ್ಲ, ನಮ್ಮ ಹತ್ರ ಏನಿಲ್ಲ ಅಂದರೂ ಒಂದು ಪಂದ್ಯಕ್ಕೆ ಬಿಟ್ಟಿದ್ದೀವಂದರೆ ಒಂದು ಸರಿ ನಮ್ಮ ಕೋಳಿ ಹುಂಜ ಒಂದು 10ರಿಂದ 15 ಸರಿ ವಿನ್ ಆಗತ್ತೆ ಸರ್, ಲಾಸ್ಟ್ಗೆ ಸುಸ್ತಾಗೋದು ಅಂತ ಹೇಳ್ತಾರೆ.
ఇవంతా అవేం చెప్తాండరా?
ಇಲ್ಲಿ ಬಿಟ್ಟಿರೋದು ಮಾಮೂಲಿ ನಾಟಿ ಹುಂಜಗಳು. ಇಲ್ಲೊಂದು ಬೋನಲ್ಲಿ ಹಾಕಿದ್ದಾರೆ ನೋಡಿ, ಆ ಬೋನಲ್ಲಿರೋ ಹುಂಜ ಅಂತೂ ನಿಜವಾಗ್ಲೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಈ ಥರ ಹುಂಜ ನಾನು ತವ್ರ ಮನೇಲಿ ನನ್ನ ತಮ್ಮನೂ ಬೆಳೆಸ್ತಾನೆ. ನಮ್ಮ ಕಡೆ 1,000 ರೂಪಾಯಿ ಕೊಡೋರಿಲ್ವಲ್ಲ ಗುರು, ಈ ಕಡೆ ಏನು 20,000 30,000 ಅಂತೀರಾ, ಆದರೆ ನಮ್ಮ ಹುಂಜನೂ ತಂದು ಕೊಡ್ತೀವಿ ಮಾರ್ಕೊಡ್ತೀರಾ ಅಂದರೆ, ಓ ಮೇಡಮ್ ತೊಗೊಂಡು ಬನ್ನಿ ಕೊಡ್ತೀವಿ ಅಂತ ಅಂದರು.
ನೋಡಿ ಇಲ್ಲಿದೆ ಒಂದು ಕಡಕ್ನಾಥ್.
ಅಯ್ಯೋ ಬೇಡ ಬಿಡಪ್ಪ, ನಿಮ್ಮ ಕೆಲಸ ನೀವು ಮಾಡಿರಿ, ನಮ್ಮ ಕೆಲಸ ನಾವು ಮಾಡ್ತೀವಿ ಅಂತ ಹೇಳ್ತಾ ಇದ್ದೆ ನಾನು ಅವ್ರ ಜೊತೆ ಮಾತಾಡ್ತಾ ಇದ್ದೆ.
ಇಲ್ಲಿ ಕಡೆ మీరు ఇక్కడే ఉండే ఇస్తారా?
ಈ ಥರ ಎಲ್ಲ ರೈತರೆಲ್ಲ ಇದೊಂಥರ ಸೈಡ್ ಬಿಸ್ನೆಸ್ ಥರ ಇಟ್ಕೊಂಡ್ಬಿಟ್ಟಿದ್ದಾರೆ ನೋಡಿ. ಇವರು ಆಲ್ಮೋಸ್ಟ್ ಅಲ್ಲಿ ಒಂದು 15 ವರ್ಷದಿಂದ ಕೋಳಿ ಹುಂಜನ ಸಾಕ್ತಾರಂತೆ.
ಇವರೇ ನಮ್ಮನ ಫ್ರೆಂಡ್ ಅಂದಿದ್ದು.
ಅದಕ್ಕಾಗಿಯೇ ಸಪ್ರೇಟ್ ಸಪ್ರೇಟ್ ಬೋನುಗಳು ಹಾಕ್ಬಿಟ್ಟಿದ್ದಾರೆ. ಸಪ್ರೇಟ್ ಸಪ್ರೇಟ್ ತಳಿನೂ ಸಹ ಇವರು ನಾಟಿ ಆಗಿರ್ಬೋದು, ಕಡಕ್ನಾಥ್, ಗಿರ್ರು, ಉದ್ದ ಕಾಳಿನ ಹುಂಜ ಅಂತ ಎಲ್ಲ ಕರೀತಾರೆ ನೋಡಿ.
ಅವನೊಂದ್ಸರಿ ತಂದಿದ್ನಲ್ಲ ಉದ್ದ ಕಾಲು ಅಂತ, ಜುಟ್ಟುದ್ದ.
ಇದಕ್ಕೆಲ್ಲ ಉದ್ದ ಉದ್ದ ಬಾಲ ಉದ್ದ ಬರುತ್ತೆ, ಜುಟ್ಟು ಉದ್ದ ಬರುತ್ತೆ, ಕಾಲು ಉದ್ದ ಬರುತ್ತೆ.
ನಮ್ ಅವನು ಎಲ್ಲಾದರೂ ವೆರೈಟಿ ಸಿಕ್ಕಿದ್ರೆ ಎತ್ಕೊಂಡು ಬರ್ತಾನೆ.
ಇದು ಹೈಟ್ ತುಂಬ ಬೆಳೆಯುತ್ತೆ. ಇದಕ್ಕಿನ್ನ ಇವಾಗ 1 ವರ್ಷ ಅಂತೆ, ಇನ್ನೂ ಸಖತ್ ಹೈಟ್ ಬರುತ್ತೆ ಮೇಡಮ್ ಅವರೇ.
ಕೊಟ್ಬಿಟ್ಟೆ 4-4 ಸಾವಿರ.
ಏನು ಅನ್ಕೊಂಡ್ಬಿಟ್ಟಿದ್ದೀರಾ, ಬಿಟ್ಟರೆ ಎಲ್ಲ ಕೋಳಿನ
ಯಾರು ಮೇಸೋರು ಅವರು?
4,000.
ಕಚ್ಚಿಬಿಡುತ್ತೆ, ಅದಕ್ಕೆ ಬೋನ್ಗೆ ಹಾಕಿ ಇಟ್ಟಿದ್ದೀವಿ ಅಂತ ಹೇಳ್ತಾಯಿದ್ರು.
ಪಾಡು ಬಿದ್ದ ಬಾವಿ,
ನೆಕ್ಸ್ಟ್ ಇದು ನಾನು ಸಣ್ಣ ಪಾಪು ಇರಬೇಕಾದ್ರೆ ಈ ಬಾವಿ ತುಂಬ ನೀರಿರ್ತಿತ್ತು.
ನೀರಿಲ್ಲದೆ ಪಾಡು ಬಿದ್ದ ಬಾವಿಯಾಗಿದೆ.
ನಾವು ತೋಟಕ್ಕೆ ಬಂದರೆ ಆ ಬಾವಿಯಲ್ಲಿ ನೀರು ಮುಗಿದ್ಕೊಂಡು ಬಂದು ನೀರು ಕುಡಿತಾ ಇದ್ದಿದ್ದು ನೆನಪಿತ್ತು.
ಸೇವಂತಿಗೆ ಹಾಕೋರ್ ಈ ಕಡೆ. ಇದಕ್ಕೆ ಲೈಟುಗಳು ಬೇರೆ, ಇವಾಗ ಲೈಟ್ ಇಲ್ಲ ಅಂದರೆ ಹೂವು ನೆಟ್ಟಿಗೆ ಬರಲ್ವಂತೆ.
ಇವಾಗ ಪಾಡು ಬಿದ್ದ ಬಾವಿ ಆಗಿದೆ. ನೆಕ್ಸ್ಟ್ ಈ ಕಡೆ ಬಂದರೆ ಸೇವಂತಿಗೆ ಗಿಡ. ಈಗ ಸೇವಂತಿಗೆ ಗಿಡ ಎಲ್ಲ ಹೂವು ಚೆನ್ನಾಗಿ ಬರಬೇಕು ಅಂದರೆ ಕಂಪಲ್ಸರಿ ಲೈಟ್ ಇರಲೇಬೇಕು.
ಹಾಕ್ಬೇಕಿತ್ತಂತೆ, ಬಂಡವಾಳ ಜಾಸ್ತಿ ಆಗತ್ತೆ, ಎಷ್ಟು ಮಾತ್ರ ಬಿಟ್ಟರೆ ಅಷ್ಟು ಮಾತ್ರ ಸಾಕು ಅಂದ್ಬಿಟ್ಟು ಹಾಕ್ದಿರ ಬಿಟ್ಟಿದ್ದಂತೆ.
because of ಮಂಜು ಜಾಸ್ತಿ ಇದೆ, ನೈಟ್ ಚಳಿ ಇರೋದ್ರಿಂದ ಗಿಡ ಡೆವಲಪ್ಮೆಂಟ್ ಜಾಸ್ತಿ ಆಗಲ್ಲ, ಹೂವು ಸರಿಯಾಗಿ ಬಿಡಲ್ಲ.
ಹೂವು ಕ್ವಾಲಿಟಿ ಬರಲ್ವಂತೆ ಇವಾಗ, ಇಲ್ಲ ಅಂದರೆ ಚೆನ್ನಾಗಿ ಬಿಡಲ್ವಂತೆ, ಮುದುರ್ಕೊಂಡು ಬಿಡುತ್ತಂತೆ ಹೂವು.
ಗಿಡಕ್ಕೆ ಇವಾಗ ಹೀಟ್ ಬೇಕಾಗತ್ತೆ, ಅದಕ್ಕೆ ನೈಟ್ ಪೂರ ನಾವು ಲೈಟ್ ಹಾಕ್ಬಿಡ್ತೀವಿ.
ಅದಕ್ಕೆ ಲೈಟ್ ಹಾಕಿದ್ರೆ ಚೆನ್ನಾಗಿ ಬಿಡುತ್ತಂತೆ. ಹೀಟ್ ಬೇಕಲ್ಲ, ಮಂಜು ಬೀಳುತ್ತಲ್ಲಪ್ಪ ಈಗ.
ಲೈಟ್ ಹಾಕಿಲ್ಲ ಅಂದರೆ ಗಿಡನೂ ಡೆವಲಪ್ಮೆಂಟ್ ಚೆನ್ನಾಗಿ ಬರಲ್ಲ, ಹೂವನೂ ಅರ್ಧಂಬರ್ಧ ಬಿಡುತ್ತೆ.
ಮಂಜು ಕಾಲದಲ್ಲಿ ಕಂಪಲ್ಸರಿ ಲೈಟ್ ಇರಲೇಬೇಕಂತೆ.
ಅದು ಯಾವುದೇ ಥರ ನಮಗೆ ರೇಟ್ ಸಿಗಲ್ಲ. ಆದ ಕಾರಣ ನೈಟ್ ಕಂಪಲ್ಸರಿ ನಾವು ಲೈಟಿಂಗ್ಸ್ನ ಪ್ರೊವೈಡ್ ಮಾಡ್ತೀವಿ.
ನೋಡಿ, ಇದು ಗಿಡಗಳು ಚೆನ್ನಾಗಿ ಆಗಿದಾವೆ. ಇದನ್ನು
ಆಲ್ಮೋಸ್ಟ್ ಅಲ್ಲಿ ಫುಲ್ ತೋಟಕ್ಕೆಲ್ಲ ನಾವು ಲೈಟ್ನ ಸೆಕ್ಯೂರ್ ಮಾಡಿರ್ತೀವಿ ಅಂತ ಹೇಳ್ತಾಯಿದ್ರು.
ಕನಕಾಂಬ್ರ ತೋಟ ನೋಡಿ ಎಷ್ಟು ದಿನ ಆಗಿತ್ತು ನಾನು.
ನನಗೆ ಅಲ್ಲಿರುವ ರೈತರು ಸಿಕ್ಕಲಿಲ್ಲ ಮಾತಾಡೋದಕ್ಕೆ, ಸಿಕ್ಕಿದ್ರೆ ಅವ್ರ ಜೊತೆನೇ ನಾನು ಮಾತಾಡಿಸಿ ನಿಮಗೆ ಹೇಳ್ತಾ ಇದ್ದೆ.
ಅದೇ ಇಲ್ಲೇ ನೋಡ್ತಾ ಇರೋದು, ತುಂಬ ವರ್ಷ ಆದಮೇಲೆ ನಾನು ಕನಕಾಂಬ್ರ ನೋಡ್ತಾ ಇರೋದು.
ನೆಕ್ಸ್ಟ್ ಇಲ್ಲಿ ನೋಡ್ತಾ ಇದ್ದೀರಾ ಮತ್ತು ಇನ್ನೊಂದು ಕ್ರಾಪು ಇದು.
ಕನಕಾಂಬ್ರ
ಇನ್ನೂ ಚಿಕ್ಕ ಚಿಕ್ಕ ಗಿಡಗಳು ಮೇಡಮ್, ಇವಾಗ ಕನಕಾಂಬ್ರ ಕೀಳಕ್ಕೂ ಕೂಲಿ ಅಲ್ಲಿ ಸಿಗಲ್ಲ, ಮೊದಲ ಥರ ಎಲ್ಲ ಮ್ಯಾನೇಜ್ ಮಾಡೋಕ್ಕಾಗಲ್ಲ ಮೇಡಮ್ ಅವರೇ, ಖರ್ಚು ಜಾಸ್ತಿ ಬರುತ್ತೆ ಅಂತ ಹೇಳ್ತಾಯಿದ್ರು.
ನೋಡಿ ಗಿಡದಲ್ಲಿ ನಿನಗೆ ಮೇಲೆ ಕಾಣಿಸ್ತವೆ ಸೋರೆಕಾಯಿಗಳು.
ನೆಕ್ಸ್ಟ್ ಇಲ್ಲೊಂದು ಇಷ್ಟಪಟ್ಟಿದ್ದು ನನಗೆ ಸೋರೆಕಾಯಿ. ಇವಾಗ ಮೊದಲಿಗೆ ಈ ಸೋರೆಕಾಯಲ್ಲಿ ತಿಪ್ಪೆ ಗುಂಡಿಯಲ್ಲೂ ಸಹ ಸಿಗ್ತಾಯಿದ್ರು, ಅಲ್ಲಿ ತಿನ್ನೋರು ಇರಲಿಲ್ಲ.
ಸೋರೆಕಾಯಿ ಸೋರೆಕಾಯಿ
ಇವಾಗ ಈ ಸೋರೆಕಾಯಿನ ಡಿಮ್ಯಾಂಡ್ ಅಂದರೆ ಡಿಮ್ಯಾಂಡ್ ಜಾಸ್ತಿ ಆಗಿದೆ. ಬೆಳಗಿನ ಜಾವ ಶುಗರ್ ಇರೋರು ತುಂಬಾ ಜ್ಯೂಸ್ ಮಾಡಿ ಕುಡಿತಾರೆ.
ಎಲ್ಲೋ ಕಲರ್ ಬೇರೆ ಹೂವನ,
ಎಸ್ ಗೈಸ್, ಇದು ಏನು ಹೂವು ಅಂತ
ಬೇರೆ ಅಲ್ಲ ಇದು.
ಬೇರೆ ಹೂವನ
ನಿಮಗೇನಾದರೂ ಗೊತ್ತಿದೆಯಾ? ಗೆಸ್ ಮಾಡೋಂಗಿದ್ರೆ ಕಮೆಂಟ್ ಮೂಲಕ ತಿಳಿಸಿ ಏನು ಹೂವು ಅಂತ.
ಅಗಿಬೇಕು.
ಇದೊಂದು ಕಲರ್ ತುಂಬ ಚೆನ್ನಾಗಿತ್ತು, ಸಖತ್ತಾಗಿತ್ತು.
ಇಲ್ಲಿ ಹಾಕೊಂಡ್ರೆ ಸಾಕು ಉಂಡಲ್ಲ.
ಇದನ್ನೆಲ್ಲ ನೋಡಿಕೊಂಡು ಮುಂದಕ್ಕೆ ಪಾಸಾನ್ ಆದರೆ ಟೊಮೊಟೊ ಕ್ರಾಪ್ನ ಬೆಳೀತಿದ್ರು. ಓ, ಈ ಕಡೆನೂ ಟೊಮೊಟೊ ಬೆಳೀತಾರಾ ಅಂತ ಕೇಳಿದೆ. ಯಾಕೆ ಬೆಳೆಯಲ್ಲ, ನೀರಾವರಿ ಫೆಸಿಲಿಟೀಸ್ ಇದ್ದರೆ ಟೊಮೊಟೊ ಬೆಳೀತಾರೆ.
ಯಾವ ತಳಿನ ಕೇಳ, ಯಾವ ತಳಿನ ಕೇಳೋರು
ಇದು ಯಾವುದು ತಳಿ ಅಂತ ನಿಮಗೇನಾದರೂ ಗೊತ್ತಾ? ಎಸ್, ಈ ತಳಿ ಬಂದ್ಬಿಟ್ಟು ನಾನು ಸಾಹೋ 618 ಅಂತ ಕರೀತಾರೆ.
ಸಾಹ ಉಂಡಲ್ಲಿದೆ.
618 ಅಂದರೆ ಬೇರೆ ಸ್ವೀಟ್ ಅಂತ ಬಂದ್ಬಿಡುತ್ತೆ. ಇದು ಹುಳಿ ಹುಳಿಯಾಗಿರತ್ತೆ ಟೊಮೊಟೊ. ಸಾಹೋ ಕ್ರಾಪ್ ಇದು ಹೈಯೆಸ್ಟು ಕಾಸ್ಟ್ಲಿಯೆಸ್ಟು ಮಾರ್ಕೆಟಲ್ಲಿ ಹಣ್ಣಂದರೆ ಸಾಹೋ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಚೆನ್ನಾಗಿ ಬರುತ್ತೆ ಕ್ರಾಪು, ಬಟ್ ಇವ್ರು ಮೇಂಟೈನ್ ಚೆನ್ನಾಗಿ ಮಾಡಿಲ್ಲ. ಕೆಳಗಡೆ ಎಲ್ಲ ಹುಳ್ಳಾಗಿರ್ಬೋದು, ನೀಟಾಗಿ ಅದನ್ನ ಇರಿಗೇಷನ್ ಆಗಿರ್ಬೋದು, ಕಲ್ಟಿವೇಷನ್ ಆಫ್ ಲ್ಯಾಂಡ್ ಆಗಿರ್ಬೋದು, ನೋಡಿ ಸರಿಯಾಗಿ ಮೇಂಟೈನೇ ಮಾಡಿಲ್ಲ.
ರೇಟ್ ಇಲ್ಲ, ಕಡಿಮೆ ಆಗಿದೆ ರೇಟು ಕಡಿಮೆ.
ಇದೆಲ್ಲ ನೋಡ್ಕೊಂಡು ಮುಂದಕ್ಕೆ ಬಂದರೆ ಸೇವಂತಿಗೆ ಗಿಡ, ಇದು ನಮ್ಮ ಮೈದ್ನ ಹಾಕಿರೋದು. ಎಷ್ಟು ಉದ್ದ ಇದೆ ಗೊತ್ತಾ ಫ್ರೆಂಡ್ಸ್, ಇದಂತೂ ಸಿಕ್ಕಾಪಟ್ಟೆ ಸಖತ್ತಾಗಿ ಬಂದಿದೆ ಕ್ರಾಪು. ಇನ್ನು ಇವಾಗ ಇವಾಗ ಚಿಗುರೊಡಿತಾ ಇರುವ ಕ್ರಾಪ್ ಆಗಿದೆ ಇದು. ಗಿಡ ತುಂಬ ಹೂವು ಬಂದ್ಬಿಟ್ಟು ಅದೆಲ್ಲ ಹರಳಿಬಿಟ್ರೆ ನೋಡೋಕ್ಕಂತೂ ಎರಡು ಕಣ್ಣು ಸಾಲದು, ಅಷ್ಟೊಂದು ಹ್ಯಾಸಮಾಗಿದೆ ಈ ಕ್ರಾಪ್ ಅಂತೂ.
ಏನು ನನ್ನ ಹತ್ರನೇ ಇದೆಯೇನೋ ಗಿಡಗಳಿವು.
ಸೊಂಟದ ಹತ್ರ ಬರುತ್ತೆ, ನನ್ನ ಉದ್ದ ಇದೆ ಈ ಗಿಡಗಳೆಲ್ಲ. ಇವಾಗೆಲ್ಲ ಇನ್ನು ನೋಡಿ ಸಣ್ಣ ಸಣ್ಣ ಮಗ್ಗು ಇವಾಗೆಲ್ಲ ಹೊಡಿತಾ ಇದೆ. ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಬಟ್ ಇಲ್ಲಿ ಫೋಟೋ ತೆಕ್ಕೊಳ್ಳೋಣ ಅಂತ ನೋಡಿದ್ರೆ ನೀಟಾಗಿ ರೆಡಿ ಆಗಿರಲಿಲ್ಲ. ನೋಡೋಣ ನೆಕ್ಸ್ಟ್ ಟೈಮ್ ಹೋದಾಗ ಅಲ್ಲೊಂದು ಫೋಟೋ ತೆಕ್ಕೊಳ್ಬೇಕು ಅಂತ ಆಸೆ ಇದೆ.
ಏನು ನನ್ನ ಹತ್ರನೇ ಇದೆಯೇನೋ ಗಿಡಗಳಿವು.
ನಾನು ಊರಿಗೋದ್ರೆ ಗೊತ್ತಲ್ಲ, ಮನೆ ಬಿಟ್ಟು ತೋಟ ಸುತ್ತೋದೇ ನನ್ನ ಕೆಲಸ ಆಗಿರೋದು. ಈ ಬೆಂಗಳೂರಲ್ಲಿ ಮನೆಯಲ್ಲಿದ್ದು ಇದ್ದು ಬೋರ್ ಆಗಿರುತ್ತೆ ಗಾಯ್ಸ್. ಆದ ಕಾರಣ ಊರಿಗೋಗಿ ನ್ಯಾಚುರಲ್ ಆಗಿರುವಂತಹ ಗಾಳಿನ ತಗೊಂಡು ಸ್ವಲ್ಪ ಸುತ್ತಾಡ್ಕೊಂಡು ಬರೋಣ ಅಂತ ನನ್ನ ಆಸೆ. ಎಸ್ ಗಾಯ್ಸ್, ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಇದಾಗಿದೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಿದ್ದೀರೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ.
ಏನು ನನ್ನ ಹತ್ರನೇ ಇದೆಯೇನೋ ಗಿಡಗಳಿವು.
ಇದೇ ಥರದ ಇಂಟ್ರೆಸ್ಟಿಂಗ್ ವಿಡಿಯೋ ಮತ್ತೊಂದು ಸಿಗ್ತೀನಿ. ನಮಸ್ಕಾರ, ಟೇಕ್ ಕೇರ್.